ಸಮಾಜಕ್ಕೋ ಇನ್ಯಾರಿಗೂ ಹೆದರುಕೊಂಡು ಅಥವಾ ಇನ್ಯಾರಿಗೂ ನೀವು ಉತ್ತರ ಕೊಡಲಿಕ್ಕೋಸ್ಕರ ನೀವಲ್ಲದ ಬದುಕನ್ನು ಬದುಕಬೇಡಿ. ನೀವು ತುಂಬ ಜೋರಾಗಿ ತುಂಬ ಪಟ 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 ಮಾತಾಡುವ ಬಾಯಿ ಬಡುಕಿನ ನೀವು ಹಂಗೇ ಇರಿ, ಏನು ತೊಂದರೆ ಇಲ್ಲ. ಬಟ್ ಆ ಮಾತುಗಳು ಇನ್ನೊಬ್ರಿಗೆ ನೋವು ಕೊಡಬಾರ್ದು. ನೀವು ಬಾಯಿ ಬಡುಕಿನ ಮಾತಾಡಿ, ತಪ್ಪಿಲ್ಲ. ನೀವು ತುಂಬ ಮೌನವಾಗಿರೋ ವ್ಯಕ್ತಿನ ಇನ್ಯಾರನ್ನೋ ಮೆಚ್ಚೋಕೆ ಪಟ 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 ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದರೆ ಮೌನ ನಿಮ್ಮ ಆಭರಣ, ಹಾಗೇ ಇರಿ, ತೊಂದರೆ ಇಲ್ಲ. ಅಥವಾ ನೀವು ತುಂಬ ಚೆನ್ನಾಗಿ ಮಾತಾಡೋರ ಮಾತಾಡಿ, ಇನ್ನೊಬ್ರಿಗೆ ಎದುರುಕೊಂಡು ನೀವು ಮೌನವಾಗಿರ್ಲಿಕ್ಕೆ ಹೋಗ್ಬಿಡಿ. ಯಾಕಂದರೆ ಮಾತೇ ನಿಮ್ಮ ಆಭರಣ, ಮೌನ ಅನ್ನೋದು ನಿಮಗೆ ಭಾರ ಆಗ್ಬಿಡುತ್ತೆ. ನಮ್ಮ ಜೀವನ ಸಾಯುವ ಕೊನೆ ಕ್ಷಣದಲ್ಲಿ ನಮಗೇ ನಮ್ಮ ಜೀವನ, ಹೌದಪ್ಪ ನಾನು ಸಾರ್ಥಕವಾಗಿ ಬದುಕದೆ, ನಾನು ಅಂದುಕೊಂಡ ಗುರಿಯ ಕಡೆ ಅಟ್ಲೀಸ್ಟ್ ನಾನೊಂದು ಪ್ರಯತ್ನ ಮಾಡಿದೆ, ಯಾರ್ಯಾರ ಮಾತನ್ನೂ ಕೇಳಿಕೊಂಡು ನನ್ನ ತನವನ್ನು ನಾನು ಬಿಟ್ಕೊಡ್ಲಿಲ್ಲ, ಲಾಭದ ಆಸೆಗೋಸ್ಕರ ಧರ್ಮವನ್ನು ನಾನು ಬಿಡಲಿಲ್ಲ, ಅಥವಾ ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕೆ ನನ್ನ ತಂದೆ ತಾಯಿಯನ್ನು ನಾನು ನಡುನೀರಲ್ಲಿ ಕೈ ಬಿಡಲಿಲ್ಲ, ಕಟ್ಟಿಕೊಂಡ ಹೆಂಡತಿಯನ್ನು ಚೆನ್ನಾಗಿ ಬಾಳಿಸದೆ, ಹುಟ್ಟಿಸಿದ ಮಕ್ಕಳಿಗೆ ಶಿಕ್ಷಣ ಹಾಗೂ ಸಂಸ್ಕಾರಗಳನ್ನು ನೀಡಿ ಒಳ್ಳೆಯ ಸಂತಾನಗಳನ್ನು ಸಮಾಜಕ್ಕೆ ನೀಡಿದೆ. ಮತ್ತು ನಾನು ದುಶ್ಚಟಗಳನ್ನು ಬೆಳೆಸಿಕೊಂಡು ನನ್ನ ಮಕ್ಕಳಿಗೋ ಹೆಂಡತಿಗೋ ಸೊಸೆಯರಿಗೋ ಕಡೇ ಸಮಯದಲ್ಲಿ ಭಾರವಾಗಲಿಲ್ಲಪ್ಪ, ಅವರಿವರಿಂದ ಚೀ ಥೂ ಅನಿಸಿಕೊಳ್ಳುವ ಕೆಟ್ಟ ಕಡೆಯ ದಿನಗಳು ನನ್ನವಾಗಲಿಲ್ಲಪ್ಪ, ನಾನೊಂದು ಚೆನ್ನಾಗಿರುವ ಬದುಕನ್ನು ಬದುಕದೆ ಅಂತ ನಮಗೆ ಅನಿಸಬೇಕು ನಾವು ಸಾಯೋ ಕೊನೆಯ ಸಮಯದಲ್ಲಿ. ಎಷ್ಟು ಜನಕ್ಕೆ ಅನಿಸ್ಲಿಕ್ಕೆ ಸಾಧ್ಯ? ಸಾಯೋ ಕೊನೆಯ ಗಳಿಗೆಯಲ್ಲಿ ಅವನ ಜೀವನವನ್ನು ಏನಾದರೂ ಅವನೇ ರೀಕಾಲ್ ಮಾಡ್ಕೊಂಡ್ಬಿಟ್ರೆ ಆಯಸ್ಸಿಗಿಂತ ಮುಂಚೆ ಅವನೇ ಕೊಟ್ಟಕ್ಕಂದ್ಬಿಡ್ತಾನೆ, ಅಷ್ಟು ಕೆಟ್ಟದಾಗಿ ಬದುಕಿರ್ತಾರೆ ಅಲ್ವಾ? ಹಾಗಾಗಿ ನಾವು ನಮ್ಮ ಜೀವನದ ಪ್ರತಿಯೊಂದು, ಅದು ಕೆಲಸ ಆಗಿರ್ಬೋದು, ಆಯ್ಕೆ ಮಾಡ್ಕೊಳ್ಳೋ ಹೆಂಡತಿ, ಆಯ್ಕೆ ಮಾಡ್ಕೊಳ್ಳೋ ಗಂಡ, ಅಥವಾ ನಿಮ್ಮ ಸ್ನೇಹಿತರು, ಅಥವಾ ಏನೊಂದು ಜಾಬ್ ಅಂತ ಆಯ್ಕೆ ಮಾಡ್ಕೊಳ್ತೀರಿ. ಆಯಿತು, ನಿಮ್ಮ ಮೊದಲ ಪ್ರಯತ್ನದಲ್ಲಿ ಯಾಕೋ ನೀವು ಸೋತಿರ್ಬೋದು, ಹೆಂಡತಿ ಯಾಕೋ ಆಯ್ಕೆ ಮಾಡಿಕೊಂಡೆ, ಮದುವೆ ಆದೆ, ಅದು ಯಾಕೋ ಸರಿ ಹೋಗಲಿಲ್ಲ, ಪರವಾಗಿಲ್ಲ. ಒಳ್ಳೆ ಜಾಬ್ ಆಯ್ಕೆ ಮಾಡಿಕೊಂಡ್ರಿ, ಒಳ್ಳೇದು ಅಂದ್ಕೊಂಡ್ರಿ, ಅದು ಯಾಕೋ ಸರಿ ಹೋಗಲಿಲ್ಲ, ಬಿಡಿ, ತೊಂದರೆ ಇಲ್ಲ. ಅಂದರೆ ಪರಿಸ್ಥಿತಿ ಹೇಗೆ ಬಂತೋ ನಾನು ಹಾಗೆ ಅದನ್ನು ಸ್ವೀಕರಿಸಲಿಕ್ಕೆ ತಯಾರಿದ್ದೀನಾ ಇಲ್ಲ ನಾನು ಎಲ್ಲಿ ಸಂಬಂಧಿಕರು ಆಡ್ಕೊಂಡ್ಬಿಡ್ತಾರೋ, ಸಮಾಜ ಆಡ್ಕೊಳ್ಳುತ್ತೋ ಅನ್ನೋ ಕಾರಣಕ್ಕೆ ಅದು ವಿಷ ಅಂತ ಗೊತ್ತಿದ್ರ ಜೊತೇಲಿ ಇಟ್ಕೊಂಡಿರ್ತೀನಿ. ಯಾಕೆ? ಸಮಾಜದ ದೃಷ್ಟಿಯಲ್ಲಿ ಚೆನ್ನಾಗವರಪ್ಪ ಅಂತ ಅನ್ನಿಸ್ಕೊಳ್ಬೇಕು ಅಂತ ಇವರಿಬ್ಬರು ನರಕ ಅನುಭವಿಸ್ತಿರ್ತಾರೆ ಒಳಗಡೆ. ಕಡೆಗೆ ಒಂದು ದಿವಸ ತಡೆಯೋಕ್ಕಾಗದೆ ಬ್ಲಾಸ್ಟ್ ಆಗಿ ಇಬ್ಬರು ಹೊಂಟೋಗ್ತಾರೆ.
ನೀವು ನಿಮ್ಮ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡ್ಕೊಳ್ಳಿ. ಯಾವುದೋ ಒಂದು ವಿಚಾರದಲ್ಲಿ ಸಮಾಜಕ್ಕೆ ತೋರಿಸ್ಲಿಕ್ಕೋಸ್ಕರ ಯಾವುದೋ ಒಂದು ಸಂಬಂಧವನ್ನು, ಯಾವುದೋ ಒಂದು ವಿಚಾರವನ್ನು ಇನ್ನೂ ಜೊತೆ ಗಂಟು ಹಾಕೊಂಡು ಬರ್ತಾ ಇದ್ದೀನಿ ಸರ್, ಇಲ್ಲಾಂದರೆ ಯಾವತ್ತೂ ಬಿಟ್ಟುಬಿಡ್ತಿದ್ದೆ ಅನ್ನೋದು ಏನಾದರೂ ಇದ್ದರೆ ದಯವಿಟ್ಟು ಇವತ್ತೇ ಬಿಟ್ಟುಬಿಡಿ ಅದನ್ನ. ಸಿಕ್ಕಿದವ್ರನ್ನೆಲ್ಲ ಪ್ರೀತಿಯಿಂದ ಪರಿಚಯ ಮಾಡ್ಕೊಳ್ಳುವಷ್ಟು ಇದೆಯಾ? ಮಾಡ್ಕೊಳ್ಳಿ. ಅಯ್ಯೋ ಯಾರ್ಯಾರು ಹೆಂಗಿರ್ತಾರೋ ಏನೋ, ಯಾಕೆ ಬೇಕಪ್ಪ, ನೀವೇನು ಸಂಬಂಧ ಬೆಳೆಸೋದು ಬೇಡ. ನಮಸ್ಕಾರ ಚೆನ್ನಾಗಿದ್ದೀರಾ ಅನ್ಲಿಕ್ಕೆ ಏನಿಲ್ವಲ್ಲ, ಅದಕ್ಕೇನು ದುಡ್ಡು ಕೊಡಬೇಕಿಲ್ಲ, ಅದನ್ನಾದ್ರೂ ಮಾಡಿ ಅಲ್ಲ. ಹೀಗೆ ನಮ್ಮ ಜೀವನವನ್ನು ನಾವು ಯೋಗ್ಯಯುತವಾಗಿ ಕಟ್ಕೊಳ್ತಾ ಹೋಗಬೇಕು.